ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please subscribe my channel. ಜಗತ್ತಿನ ಅತಿ ಎತ್ತರದ ಏಂಜಲ್ಸ್ ಜಲಪಾತ ಎಲ್ಲಿದೆ? A Singapore, B Vatican City, C Italy, D Venezuela. ಉತ್ತರ ವೆನೆಜುವೆಲಾ. ಅಮೆರಿಕಾದಲ್ಲಿ ಮೂಲ ನಿವಾಸಿಗಳು ಯಾರು? A Negro Indians, B Tibetans, C Red Indians, D ಬೌದ್ಧರು. ಉತ್ತರ ರೆಡ್ ಇಂಡಿಯನ್ಸ್. ಅಯೋಧ್ಯೆಯ ಮೂಲ ಹೆಸರು ಯಾವುದು? A Ramanagara, B Chauth, C Rama Mandir, D Sita Pradesh. ಉತ್ತರ ಚೌತ್. ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? A Kuvempu, B Bankim Chandra Chatterjee, C Rabindranath Tagore, D Ambedkar. ಉತ್ತರ ರವೀಂದ್ರನಾಥ ಟ್ಯಾಗೋರ್. ವಸ್ತುವೊಂದು ಸ್ಪಷ್ಟವಾಗಿ ನಮಗೆ ಕಾಣಿಸಲು ಎಷ್ಟು ದೂರ ಇರಬೇಕು? A 100 centimetre, B 75 centimetre, C 50 centimetre, D 25 centimetre. ಉತ್ತರ 25 ಸೆಂಟಿಮೀಟರ್. ಬೆಳಗಿನ ಪ್ರಶಾಂತತೆಯ ನಾಡು ಯಾವುದು? A Canada, B Bharat, C Korea, D Norway. ಉತ್ತರ ಕೊರಿಯಾ. ಭಾರತದಲ್ಲಿ ಅತಿ ಹೆಚ್ಚು ಲಿಲ್ಲಿಗಳು ಇರುವ ರಾಜ್ಯ? A Tamil Nadu, B Maharashtra, C Goa, D Kerala.
ಉತ್ತರ ಕೇರಳ. ಭಾರತ ಶ್ರೀಲಂಕಾ ಮಧ್ಯೆ ದ್ವೀಪವೊಂದಿದೆ, ಅದು ಯಾವುದು? A Netrani, B Rameswaram, C Andaman Nicobar, D ಹವಳದ ದ್ವೀಪ. ಉತ್ತರ ರಾಮೇಶ್ವರಂ. SC ಜಾತಿಯ ಜನರು ಅತಿ ಹೆಚ್ಚು ಇರುವ ರಾಜ್ಯ? A Tamil Nadu, B Karnataka, C Uttar Pradesh, D Rajasthan. ಉತ್ತರ ಉತ್ತರ ಪ್ರದೇಶ. ಸನಾತನ ನಗರ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಅಯೋಧ್ಯ ನಗರ, ಬಿ ಕೇರಳ, ಸಿ ರೋಮ್ ನಗರ, ಡಿ ಋಷಿಕೇಶ. ಉತ್ತರ ರೋಮ್ ನಗರ.